ಆಸ್ಪತ್ರೆ ಇವತ್ತು ಯಾವುದೇ ಕಾಲೇಜಲ್ಲಿ ಬೆಂಗಳೂರು ನಗರದಲ್ಲೇ ಹೆಸರಿಡ್ತಾರೆ, ಅಭಿವೃದ್ಧಿ ಮಾಡಿ ಅಂತ ಇದು ಮಾಡ್ಕೊತಾರೆ. ವಿದ್ಯಾರ್ಥಿಗಳು ಅನಾನುಕೂಲ ಆಗುತ್ತೆ, ಗ್ರಾಮೀಣರಿಗೆ, ಗ್ರಾಮೀಣ ಪ್ರದೇಶದವ್ರಿಗೆ ಸರ್ಕಾರಿ ಪ್ರತಿಯೊಂದೂ ಎಲ್ಲ ಅನವ್ಯವಸ್ಥೆ ಆಗೋದು, ಯಾವುದೇ ಒಂದು ವ್ಯವಸ್ಥೆ ಆಗಲ್ಲ ವ್ಯವಸ್ಥಿತವಾಗಿ. ಬ್ರದರ್, ಈಗ ಹಿಂದೆ ನೋಡಿ ನಿಮಗೆಲ್ಲ ಏನಿದೆ ಪಾಂಪ್ಲೆಟಲ್ಲಿ ಕರಪತ್ರ ನೀಟಾಗೆಲ್ಲ. ಈಗ ಆಧಾರ್ ಕಾರ್ಡ್ ಇರ್ಬೋದು, ವೋಟರ್ ID, ಪ್ರತಿಯೊಂದೂ ಎಲ್ಲ ಚೇಂಜ್ ಮಾಡ್ಕೊಬೇಕಾಗುತ್ತೆ. ಆಮೇಲೆ ಈಗ ಭೂಮಾಫಿಯಾ ಆಗುತ್ತೆ, ಆಮೇಲೆ ವಿದ್ಯಾಭ್ಯಾಸಕ್ಕೆ ಕೊರತೆ ಆಗುತ್ತೆ, ರೈತರು ಒಕ್ಕಲೆ ಬರ್ತಾರೆ. ಆಮೇಲೆ ಇಲ್ಲಿ ವ್ಯವಸಾಯ ಎಲ್ಲಿರುತ್ತೆ? ಎಲ್ಲ ಭೂಮಿ ಮಾರ್ಕೊಂಡ್ಬಿಟ್ರೆ ವ್ಯವಸಾಯ ಏನು ಮಣ್ಣು ತಿನ್ಬೋದಾ? ಇವತ್ತು ಒಂದು ಉಸಿರಾಡಬೇಕಾದ್ರೆ ಒಳ್ಳೆ ಗಾಳಿ ಬೇಕು. ಇರೋ ಬರೋ ಕಾರ್ಖಾನೆ ಬಂದರೆ ಪೊಲ್ಯೂಷನ್ ಆಗುತ್ತೆ. ಪೊಲ್ಯೂಷನ್ ಇವತ್ತು ಮನುಷ್ಯ ಎಷ್ಟು ವರ್ಷ ಬದುಕ್ತಾನೆ? ಆರೋಗ್ಯಕರ ಬದುಕಬೇಕು ಅಂತೇಳಿ ನಮಗೆ. ಅದರಿಂದ ಇವತ್ತೇನು ಇಲ್ಲಿ ನಮ್ಮ ರೈತಾಪಿ ಜನ ಇದ್ದಾರೆ, ನಮಗೆ ಸೋಂಪುರ ಹೋಬಳಿ ಇರ್ಬೋದು, ಕಸ್ಬಾ ಇರ್ಬೋದು, ತ್ಯಾಮಗೊಂಡ್ಲು ಹೋಬಳಿ ಇರ್ಬೋದು, ಇವೆಲ್ಲ ವ್ಯವಸಾಯಿಗಳು ತುಂಬ ಜನ ಇದ್ದಾರೆ. ಇವತ್ತು ಅಗ್ರಿಕಲ್ಚರ್ ನಮ್ಮ ಅಡಿಕೆ, ತೆಂಗು ಎಲ್ಲ ಭಾಳಷ್ಟು ಇದೆ ನಮ್ಮಲ್ಲಿ. ಅದರಿಂದ ನಮಗೆ ಬೆಂಗಳೂರು ಏನಿದೆ ಗ್ರಾಮಾಂತರವಾಗಿ ಉಳಿಬೇಕು ಅಂತ ನಮ್ಮ ಆಸೆ ಅಷ್ಟೇ. ಹಿರಿಯರು ತುಂಬ
ಅಂದರೆ ಹೊಡೆತ ಬೀಳುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು, ಹೊಡೆತ ಬೀಳುತ್ತೆ.
ಯಾವ ರೀತಿ ಹೊಡೆತ ಬೀಳುತ್ತೆ ಸರ್?
ಏನು ಈಗ ಅಭಿವೃದ್ಧಿ ಆಗುತ್ತೆ. ಇದ್ದಾರೆ, ಸಾಹಿತಿಗಳಿದ್ದಾರೆ, ಪ್ರಚಾರ ತಗೊಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ನಮಗೇನು ಹೊಡೆತ ಆಗುತ್ತೆ ಅಂದರೆ ಒಂದು ರೈತಾಪಿ ಜನಗಳಿಗೆ ತೊಂದರೆ ಆಗುತ್ತೆ. ರೈತ ಈಗ ಎಲ್ಲ ಭೂಮಾಫಿ ಆಗುತ್ತೆ. ಭೂಮಿ ಮಾರ್ಕೊಂಡ್ರೆ ಎಲ್ಲಿ ರೈತರು ಇರ್ತಾರೆ? ಎಲ್ಲಿರ್ತಾರೆ ಭೂಮಿಯಲ್ಲಿ? ಎಲ್ಲ ಮಾರ್ಕೊಂಡ್ರೆ ಭೂಮಾಫಿ ಆದಾಗ ಎಲ್ಲ ಕಾರ್ಖಾನೆಗಳು ಬರ್ತವೆ. ಕಾರ್ಖಾನೆ
ಜಿಲ್ಲೆ ಹೆಸರು ಚೇಂಜ್ ಆದರೆ ಜಿಲ್ಲೆ ಹೆಸರು.
ಈಗ ಬೆಂಗಳೂರು ಗ್ರಾಮಾಂತರದ ಏನು ಸಮಸ್ಯೆ ಆಗುತ್ತೆ? ಸ್ವಲ್ಪ ಚೆನ್ನಾಗಿದೆ ಗ್ರಾಮಾಂತರ, ಈಗ ಡೆವಲಪ್ಮೆಂಟ್ ಆಗಿಲ್ವಾ? ಇರೋ ಸ್ವಲ್ಪ ಇರೋದಕ್ಕೆ ವ್ಯವಸಾಯ ಉಳ್ಕೊಂಡಿದೆ. ಇನ್ನು ಇರೋ ವ್ಯವಸಾಯನೂ ತೆರವುಗೊಳಿಸ್ಬೇಕಾ ಈಗ? ಅಂದರೆ ವ್ಯವಸಾಯನೇ ಮಾಡುವ, ಜೀವನ ಮಾಡೋದೇ ಮಾಡುವ, ತಿನ್ನಕ್ಕೆ ಏನು ಬೇಕು? ಆಹಾರ ಬೇಕು.
ಸರ್, ನಿಮ್ಮ ಪ್ರಕಾರ ಈಗ
ತುಮಕೂರಿಗೆ ಹೇಮಾವತಿ ಬಂದರೆ
ಪ್ರತಿ ತಾಲೂಕು 10% ಭೂಮಿ KIADB acquire ಆಗೇ ಹೋಗಿದೆಯಲ್ಲ ಗ್ರಾಮಾಂತರ ಜಿಲ್ಲೆಯಿಂದ.
10% ಈಗ 10% ಇಲ್ಲ ಆಗಿದೆ ನೋಡಿ. ಈಗ ದಾಬಸ್ಪೇಟೆ ಸೋಂಪುರ ಹೋಬಳಿಲಿ, ತ್ಯಾಮಗೊಂಡ್ಲು ಹೋಬಳಿಲಿ ಎಷ್ಟು ಪರ್ಸೆಂಟೇಜ್ ಆಗಿದೆ?
50% ಹೋಬಳಿ ಅಕ್ವೈರ್ ಆಗಿದೆ.
ಹೌದು, 10% ಎಲ್ಲಿದೆ ಈಗ?
ಹೋಬಳಿ 50% ಹೋಬಳಿ ಅಕ್ವೈರ್ ಆಗಿದೆ. ಇಂಡಸ್ಟ್ರಿಯಲ್ಸ್ ಬರುತ್ತಲ್ಲ ಸರ್, ಇಂಡಸ್ಟ್ರಿಯಲ್ಸ್ ಡೆವಲಪ್ಮೆಂಟ್ ಆಗುತ್ತಲ್ವಾ?
ಇಂಡಸ್ಟ್ರಿಯಲ್ ಬಂದಾಗ ಸ್ಥಳೀಯವಾಗಿ ನಮ್ಮ ಕನ್ನಡಿಗರಿಗೆ ಅವಕಾಶ ಇಲ್ಲ, ಸ್ಥಳೀಯರಿಗೆ ಅವಕಾಶ ಇಲ್ಲ. ನಮ್ಮ ಯಾರು ಅಲ್ಲಲ್ಲ ಹೇಳ್ತಾ ಇರೋದು, ಈಗ ಹೊರಗಡೆಯವರಿಗೆ ನಾವು ಅವಕಾಶ ಕೊಟ್ಟಂಗಾಗುತ್ತೆ.
ಅದು ಹೋರಾಟ ಬೇರೆ.
ಈಗ ಹೇಮಾವತಿ ನೀರು ನಮಗೆ ತುಮಕೂರಿಗೆ ಹತ್ರ 30 ಕಿಲೋಮೀಟ್ರ್ ಇದೆ. ಹೇಮಾವತಿ ನೀರು ಕೊಡ್ತೀವಿ ಅಂದರು, ಕಾವೇರಿ ನೀರು ಕೊಡ್ತೀವಿ ಅಂತೇಳಿ KRDB ಅಕ್ವರೇಷನ್ ಮಾಡೋರು. ಇಲ್ಲಿವರೆಗೆ ಯಾವುದೇ ನೀರಾವರಿ ಇಲ್ಲ, ಕೈಗೆ ತೊಗೊಂಡಿಲ್ಲ. ಇವೆಲ್ಲ ಏನು ತಗೊಳ್ತಲ್ಲ. ಈಗ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಏನು ಡೆವಲಪ್ಮೆಂಟ್ ಆಗುತ್ತೆ? ಇವಾಗಲಿ ಡೆವಲಪ್ಮೆಂಟ್ ನಮಗೇನಂದರೆ ನಮ್ಮ ಗ್ರಾಮಾಂತರ ಉಳ್ಕೊಳ್ಳಿ ಅಂತ ನಮ್ಮ ಆಸೆ ಅಷ್ಟೇ.
ಈಗ ನೀವು ಹೇಳ್ತಾ ಇರೋದು ರೈತರ ಜಮೀನು.
ಆಗುತ್ತೆ.
ಆಗುತ್ತಾ? ಆಮೇಲೆ ಎಲ್ಲ ಭೂಮಾಫಿಯಾ ಆಗುತ್ತೆ, ದರೋಡೆಗಳು ಸ್ಟಾರ್ಟ್ ಆಗುತ್ತೆ, ಕಳ್ತನಗಳು, ಇವೆಲ್ಲ ಚಟುವಟಿಕೆಗಳು ಸ್ಟಾರ್ಟ್ ಆಗುತ್ತೆ. ಅದರಿಂದ ಯಾವುದೇ ಕಾರಣಕ್ಕೂ ಬೇಡವೇ ಬೇಡವ ಅಂತೇಳಿ ನಮ್ಮ ಏನು ಬೆಂಗಳೂರು ಗ್ರಾಮಾಂತರ ಇದೆ ಅದೇ ಉಳಿಬೇಕು ಅಂತೇಳಿ ನಮ್ಮ ನಿಲುವು. ನಮ್ಮ ಎಲ್ಲ ನೆಲಮಂಗಲ ತಾಲೂಕು ಇರ್ಬೋದು, ದೊಡ್ಡಬಳ್ಳಾಪುರ ತಾಲೂಕಿರ್ಬೋದು, ಹೊಸಕೋಟೆ ತಾಲೂಕಿರ್ಬೋದು, ನಮ್ಮ ದೇವನಹಳ್ಳಿ ಇರ್ಬೋದು, ಇಷ್ಟು ಮನವಿ ಮಾಡ್ಕೊಳೋದಂದರೆ ನಿಮ್ಮ ಮುಖಾಂತರ ನಮ್ಮ ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ ಹೀಗೆ ಇರಲಿ ಅಂತೇಳಿ ನಮ್ಮ ಕಳಕಳಿಯ ಮನವಿ. ಇಲ್ಲ ಇದರಿಂದ ಮಾಡಿಲ್ಲ ಅಂದರೆ ಇಡೀ ನಮ್ಮ ನೆಲಮಂಗಲ ತಾಲೂಕಲ್ಲಿ ಮನೆ ಮನೆಗೂ ಕರಪತ್ರ ಹಂಚಿ ಹೋರಾಟ ಮಾಡಬೇಕಾಗತ್ತೆ, ಬೀದಿಗಿಳಿದು ಹೋರಾಟ ಮಾಡಬೇಕಾಗತ್ತೆ, ರಸ್ತೆ ತಡೆ ಮಾಡಬೇಕಾಗತ್ತೆ. ನಮ್ಮ ಆಸ್ತಿ ಏನಾಗಿದೆ ಅಂದರೆ ಬೆಂಗಳೂರಿಗೆ ಹೋಗಿ ನಾವು ಕೇಳೋಕ್ಕಾಗತ್ತೆ. ಈಗ ಬೆಂಗಳೂರು ಉತ್ತರ ಜಿಲ್ಲೆ ಮಾಡಿದ್ರೆ ಪ್ರತಿ ಓದಂಥ ಮಕ್ಕಳಿಂದ ಹಿಡಿದು ವಿದ್ಯಾಭ್ಯಾಸ ಇರ್ಬೋದು, ಕಾರ್ಖಾನೆಗಳು, ಇವೆಲ್ಲ ಸುಮಾರು ಸಮಸ್ಯೆಗಳಾಗ್ತದೆ. ಇದು ಬೇಡ ಬೇಡ ಅಂತೇಳಿ ನಮ್ಮ ಎಲ್ಲ ಕವಿಗಳಿದ್ದಾರೆ, ನಮ್ಮ ಸಾಹಿತಿಗಳು, ನಮ್ಮೆಲ್ಲ ಸಂಘಟನೆಯ ಪದಾಧಿಕಾರಿಗಳಿಂದ ಒಂದು ಇವತ್ತು ಸಭೆ ಮಾಡ್ತಾಯಿದ್ದೀವಿ, ಒಂದು ಪ್ರೆಸ್ ಮೀಟ್ ಮಾಡ್ತಾಯಿದ್ದೀವಿ.
ಬೆಂಗಳೂರು DC ಆಫೀಸ್ನ
ಯಾವ ಆಫೀಸ್ ಇವತ್ತು ಏನು ಮಾಡಿದರೆ ಇದೇ ನಮ್ಗೆ ದೂರ ಆಯಿತು, ಬೆಂಗಳೂರು ನೆಲಮಂಗಲದಲ್ಲಿ ಮಾಡಬೇಕಾಯಿತು, ಎಲ್ಲಕ್ಕೂ ಹತ್ರ ಆಗೋದು.
ಹೊಸಕೋಟೆ ಹೆಂಗ್ ಮಾಡ್ತಾರೆ?
ಹೊಸಕೋಟೆಗೆ ಈಗ ಹೊಸಕೋಟೆಗೆ ಎಷ್ಟು ದೂರ ಆಗುತ್ತೆ, ನೆಲಮಂಗಲಕ್ಕೆ ಎಷ್ಟು ದೂರ ಆಗುತ್ತೆ, ನಾವು ಎಲ್ಲಿಂದ ಹೋಗ್ಬೋದಾಗುತ್ತೆ. ಈಗ ನೆಲಮಂಗಲ ಇಡೀ ರಾಜ್ಯಕ್ಕೆ ಹೋಗ್ಬೇಕಾದ್ರೆ ನೆಲಮಂಗಲ ಒಂದು ಮಾಸ್ಟರ್ ಪೀಸ್ ಇದ್ದಂಗೆ. ನೆಲಮಂಗಲ ಇವತ್ತು ಇಡೀ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಏನಿದೆ NH4 ಇವತ್ತು ಇಡೀ ಜಿಲ್ಲೆಗೆ ಹೋಗ್ಬೇಕಾದ್ರೆ ನೆಲಮಂಗಲದ ಮೇಲೆ ಹಾದು ಹೋಗ್ಬೇಕು, ಒಂದು ಸೆಂಟ್ರ್ ಪ್ಲೇಸ್ ಆಗಿರೋದು. ಅದನ್ನು ನಾವು ಕೇಳ್ಕೊತಾ ಇದ್ದೀವಿ. ಈಗ ಅವರ ತಾಲೂಕು ಕೇಳ್ಕೊಬೋದು, ಆದ್ರೆ ನಾವು ಕೇಳ್ಕೊತಾ ಇದ್ದೀವಿ, ನಮ್ಗೆ ದೂರ ಆಯಿತು, ಇವತ್ತು ಅಲ್ಲಾಗಿರೋ ದೂರ ಆಗಿತ್ತು ಕೇಳ್ತಾ ಇದ್ದೀವಿ. ನಮ್ಗೆ ಇಲ್ಲಿ ಸೆಂಟ್ರ್ ಪ್ಲೇಸ್ ಇಡೀ ಜಿಲ್ಲೆಗೆ ನೆಲಮಂಗಲ ಹೆಬ್ಬಾಗಿಲು, ಇಡೀ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಈ ಹೆಬ್ಬಾಗಿಲಲ್ಲಿ ಮಾಡಿದರೆ ಒಂದು DC office ಇವತ್ತು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ. ಅದೇ DC office ಇಲ್ಲಿದ್ದರೆ ಎಷ್ಟು ಅನುಕೂಲ ಆಗಿರೋದು, ಬೆಂಗಳೂರು ಹತ್ರ ಇತ್ತಲ್ಲ ಈಗ. ಅದನ್ನು ನಾವು ಕೇಳ್ತಾ ಇದ್ದೀವಿ.
ಸರ್, ಈಗ ಬೆಂಗಳೂರು ಉತ್ತರ ಜಿಲ್ಲೆ ಮಾಡೋದು
ಅವರವರ ತೆವಲಿಗೋಸ್ಕರ ಬಂದಾಗ ಈಗ ಕಾಂಗ್ರೆಸ್ ಸರ್ಕಾರನೇ ಮಾಡಿದರೆ ನೆಕ್ಸ್ಟ್ ಇನ್ಯಾವ ಸರ್ಕಾರ ಬರ್ತದೋ ಗೊತ್ತಿಲ್ಲ. ಅವರು ಒಂದೊಂದು ಸರ್ಕಾರವನ್ನು ಬಂದು ಚೇಂಜ್ ಮಾಡ್ತಾ ಇದ್ರೆ ಎಲ್ಲೋ ಜನಸಾಮಾನ್ಯರೆಲ್ಲ ಹೋಗ್ಬೇಕು, ರೈತರೆಲ್ಲ ಹೋಗ್ಬೇಕು, ಕಾರ್ಮಿಕರೆಲ್ಲ ಹೋಗ್ಬೇಕು. ಈಗ ಒಂದೊಂದು ಸರ್ಕಾರ ಬಂದಾಗ ಚೇಂಜ್ ಮಾಡ್ತಾ ಇದ್ರೆ ಎಲ್ಲಿ ಹೋಗ್ಬೇಕು, ಏನಾಗುತ್ತೆ, ಅವ್ರಿಗೆ ಅಭಿವೃದ್ಧಿ ಆಗುತ್ತೆ ಅವಾಗಲಿ. ಅದೇ ಎಲ್ಲ ಇರೋ ಬರೋ ಕಾರ್ಖಾನೆಗಳು ಇರೋ ಬರೋ ರಾಜ್ಯದಲ್ಲೆಲ್ಲ ಬಂದು ಅಕ್ಕಪಕ್ಕದೆಲ್ಲ ಬಂದು ಆಕ್ರಮಣ ಮಾಡ್ಕೊತಾರೆ. ನಾವಿಲ್ಲಿ ಅವಾಗ ಒಕ್ಲೆತ್ತಬೇಕಾಗುತ್ತೆ.
ಬೆಂಗಳೂರು ಉತ್ತರ ಜಿಲ್ಲೆ.
ಮುಂದಿನ ದಿನಗಳಲ್ಲಿ ಇವತ್ತು ಹಲವಾರು ಯೋಜನೆಗಳನ್ನು ಸರ್ಕಾರ ಏಕ ನಿರ್ಧಾರ ಅಂತಲೇ ನಾವು ಹೇಳ್ಬೋದು. ಏಕ ನಿರ್ಧಾರ ಅಂತ ಯಾಕೆ ಹೇಳ್ಬೋದು ಅಂತಂದರೆ, ಆ ಒಂದು ಸಚಿವ ಸಂಪುಟದಲ್ಲೇ ಅವರು ಇದು ಮಾಡಿದ್ದಾರೆ. ಉತ್ತರ ಅಂತ, ಉತ್ತರ ಅಥವಾ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೆಸರು ಬದಲಾವಣೆ ಮಾಡೋದ್ರಿಂದ ಏನು ಅನುಕೂಲ ಆಗುತ್ತೆ, ಅನಾನುಕೂಲ ಆಗುತ್ತೆ ಅಂತ ಸರ್ಕಾರದಿಂದ ಇದುವರೆಗೂ ಜನಸಾಮಾನ್ಯರಿಗೆ ವರದಿ ಏನು ಬಂದಿಲ್ಲ, ತಿಳುವಳಿಕೆ ಏನು ಬಂದಿಲ್ಲ. ಮೂಲಭೂತವಾಗಿ ನಾವೇನು 4 ಜಿಲ್ಲೆಗಳಿದ್ದೀವಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಏನು ನಮ್ಮ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ, ಆ ವಿದ್ಯಾರ್ಥಿಗಳಿಗೆ ಕೃಪಾಂಕ ಅಂತ ಒಂದು ಅನುಕೂಲ ಇದೆ. ನಮ್ಮ ಒಂದು ದೂರದೃಷ್ಟಿ ಏನಪ್ಪ ಅಂತಂದರೆ, ಇವತ್ತು ಸುಲಭವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಬೆಂಗಳೂರು ಉತ್ತರ ಅಂತ ಮಾಡ್ತಾರೆ. ಕ್ರಮೇಣವಾಗಿ ಎಲ್ಲ ಸವಲತ್ತುಗಳು ಕೂಡ ನಮಗೆ ನಗಣ್ಯ ಆಗ್ತದೆ. ಈ ಒಂದು ಮೀಸಲಾತಿ ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಬೇರೆ ಎಲ್ಲ ಇದೆ. ಜೊತೆ ಜೊತೆಯಲ್ಲಿ ನಾವೇನಿವತ್ತು ಬೆಂಗಳೂರು ಉತ್ತರ ಅಂತ ಅವ್ರು ಮಾಡಿದ್ದಾರೆ, ಅವ್ರು ನಗರೀಕರಣ ಮಾಡಿದ್ದಾರೆ. ಇವತ್ತು ನಾವು ಇಲ್ಲೇನು ತೆರಿಗೆಗಳನ್ನು ಕಟ್ತಾ ಇದ್ದೀವಿ, ಇವತ್ತು ತೆರಿಗೆಗಳನ್ನು ಏನು ಕಟ್ತಾ ಇದ್ದೀವಿ, ಜನಸಾಮಾನ್ಯರ ಪ್ರತಿಫಲ ಸಿಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅವರು ಗ್ರೇಟರ್ ಬೆಂಗಳೂರು, ಬೆಂಗಳೂರು ಉತ್ತರ ಅವೆಲ್ಲ ಮಾಡಿದಾಗ ನಾವು ನಮ್ಮ ನೆಲಮಂಗಲ ಅವಾಗ ಶೂನ್ಯ ಆಗ್ತೀವಿ. ಶೂನ್ಯ ಆದಾಗ ನಮ್ಮದು ಯಾವುದೇ ಒಂದು ಸವಲತ್ತುಗಳು ನಮಗೆ ಅವಾಗ ಸಿಗಲ್ಲ. ವಿಶೇಷ.
ಇರ್ಬೋದು, ಹೂವು ಇರ್ಬೋದು, ಸಾಮಾನ್ಯ ಜನರಿಗೆ ಬೆರಳೆಣಿಕೆ ಎಣಿಕೆಯಲ್ಲಿ ಸಿಗ್ತಾ ಇದೆ. ಇವಾಗ ಕೃಷಿ ಭೂಮಿಗಳೆಲ್ಲನೂ ಅವ್ರು ರೇಟ್ ಬಂದರೆ ಏನು ಮಾಡ್ತಾರೆ, ಆರಂಭ ನಿಲ್ಸ್ಕೋತಾರೆ. ಅವತ್ತು ನಾವು ನೀವೆಲ್ಲ ಏನು ತಿನ್ನಬೇಕು?
ಆಗ್ಲೇ ತಪಶಿಬಾಲ್ ಹೇಳಿದ್ರು, ಭೂಮಿ ಮಾರಾಟ ಮಾಡೋದು ಭೂಮಿ ಮಾಲೀಕರ ವಿವೇಚನೆಗೆ ಬಿಟ್ಟದ್ದು.
ಹ್ಞೂ, ನಾವು ನೀವೆಲ್ಲ ಏನು ತಿನ್ನಬೇಕು? ಅಲ್ಲಲ್ಲ, ಅದು ಅವ್ರು ಮಾಡ್ಕೊಂಡ್ಲಿ, ಅವ್ರು ಮಾಡ್ಕೊಂಡ್ಲಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೂ ಕೂಡ ಭೂಮಿ ಮಾರ್ತಾರೆ, ಶಿವಮೊಗ್ಗದಲ್ಲೂ ಕೂಡ ಭೂಮಿ ಮಾರ್ತಾರೆ, ಚಿಕ್ಕಮಗಳೂರು ಕೂಡ ಭೂಮಿ ಮಾರ್ತಾರೆ.
ಈಗ ಅವ್ರು ಮಾಡ್ಕೊಂಡ್ಲಿ. ಆದರೆ ಅವ್ರು ಮಾಡೋದ್ರ ಜೊತೆಗೆ ನಮ್ಮ ಹೊಟ್ಟೆಗಳ ಮೇಲೂ ನಾವು ತಣ್ಣೀರು ಬಟ್ಟೆ ಹಾಕೋಬೇಕಲ್ಲ. ಇವತ್ತು ಒಂದು ಕ್ಯಾರೆಟ್ ಬೇಕು ಅಂತಂದರೆ 80 ರೂಪಾಯಿ ಕೊಟ್ಟು ತಿನ್ಬೇಕು ನಾವು. ನಾಳೆ 500 ರೂಪಾಯಿ ಆಗ್ಬೋದು. ಒಬ್ಬ ಬಡವ ಬದುಕೋದಕ್ಕೆ ಇವತ್ತು ಬೆಳೀತಾ ಇರೋದಕ್ಕೆ 40 ರೂಪಾಯಿಗೆ ಸಿಗ್ತಾ ಇದೆ, ನಾವು ಕೂಲಿ ಮಾಡಿದ್ರು ತಿಂತಾ ಇದ್ದೀವಿ. ನಾಳೆ ಬೆಳಗ್ಗೆ ಅವ್ರಿಗೆಲ್ಲ ಬೆಂಬಲ ಬೆಲೆ ಕೊಟ್ಟರು, ಇಲ್ಲಾಂದರೆ ಒಳ್ಳೊಳ್ಳೆ ಮರಗಳನ್ನೆಲ್ಲ ಕಡ್ದು ಸರ್ವನಾಶ ಮಾಡಿದ್ರು, ಅವತ್ತು ಒಂದು ಗಾಳಿ ಕೂಡ ನಾವು ಕೊಂಡ್ಕೊಂಡು ತಗೋಬೇಕಾಗುವಂಥ ಪರಿಸ್ಥಿತಿ ಬರ್ತದೆ. ಇವತ್ತು ಗ್ರೀನರಿ ಸಿಟಿ ಇರೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಅಲ್ಲಿಂದನೇ ನಮಗೆ ಬೇಕಾಗಿರೋ ಅಷ್ಟು ಗಾಳಿನೂ ಸಿಗ್ತಾ ಇರೋದು. ಅಲ್ಲೆಲ್ಲ ಮರಗಳು ಸರ್ವನಾಶ ಆಯಿತು ಅಂದರೆ ನಾವು ಉಸಿರಾಡೋದೆಲ್ಲಿ, ನಾವು ಬದುಕೋದೆಲ್ಲಿ? ದುಡ್ಡಿದ್ದವರೆಲ್ಲ ಹಾಸ್ಪಿಟ್ಲ್ಗಳಿಗೆ ಸೇರ್ಕೋತಾರೆ. ಬಡವರ ಕಷ್ಟಗಳು ಯಾರು ನೋಡ್ತಾರೆ? ಮಧ್ಯಮ ವರ್ಗದವ್ರ ಕಷ್ಟ ಯಾರು ನೋಡ್ತಾರೆ? ನಮಗೆ ಬೇಕಾಗಿರೋದೇನು? ಶಿಕ್ಷಣ ಡೆವಲಪ್ಮೆಂಟ್ ಮಾಡಲಿ, ಒಳ್ಳೆ ಆರೋಗ್ಯ ಕೊಡಲಿ, ಒಳ್ಳೆ ಉದ್ಯೋಗಗಳು ಕೊಡಲಿ, ಒಳ್ಳೆ ನೀರಿನ ವ್ಯವಸ್ಥೆ ಕೊಡಲಿ, ಒಳ್ಳೆ ರಸ್ತೆ ಕೊಡಲಿ. ನಮಗೇನು ಬೇಕಾಗಿಲ್ವಲ್ಲ ನಮಗೆ.
ಕೊಡಿ ಅಂತ ಹೋರಾಟ ಮಾಡ್ಬೋದಲ್ವಾ ನೀವು?
ನಾವು ಆಗ್ತಾರೆ, ನಾವು ಈ ಹೋರಾಟದಲ್ಲಿ ಅದನ್ನೇ ಕೇಳ್ತಾ ಇರೋದು. ನೀವು ನಗರೀಕರಣ ಮಾಡಿಬಿಟ್ರೆ ನಾವು ಒಕ್ಕಲೆದ್ದೊಳ್ಬೇಕಾಗ್ತದೆ. ನಗರೀಕರಣ ಈಗಿರೋ ಡೆವಲಪ್ಮೆಂಟ್ ಸಾಕು. ನಮ್ಗೆ ಬೇಕಾಗಿರೋದೇನು? ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ, ಆರೋಗ್ಯದಲ್ಲಿ ಇಂಥವನ್ನ ಕೊಡಿ. ಈಗ ಇರೋ ರೈತರನ್ನೆಲ್ಲನೂ ನೀವು ಒಕ್ಕಲೆ ಬುಸ್ರೆ ನಾವು ನಾಳೆ ಬೆಳಗ್ಗೆ ಒಂದು ತರಕಾರಿನೇ ಬೇಕು, ನಾವು ಯಾರನ್ನ ಕೇಳೋಣ? ಒಂದು ಊಟನೇ ಬೇಕು, ಯಾರನ್ನ ಕೇಳೋಣ ಅಲ್ವಾ? ಇವೆಲ್ಲ ಸಮಸ್ಯೆಗಳು ಬರ್ತವೆ. ಇವೆಲ್ಲ ಸಮಸ್ಯೆಗಳ ಜೊತೆಗೆ ಯಾರೂ ಕೆಲಸ ಕಾರ್ಯಗಳು ಮಾಡೋಂಥದ್ದಿರಲ್ಲ. ಎಲ್ಲರೂ ಅವ್ರವ್ರವ್ರವ್ರ ಜಮೀನು ಮಾಡ್ಕೊಂಡು ಎಂಜಾಯ್ ಮಾಡ್ಕೊತಾರೆ. ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ನಿಲ್ತವೆ. ಅದರಿಂದ ಶಬ್ದ ಮಾಲಿನ್ಯ ಸ್ಟಾರ್ಟ್ ಆಗ್ತದೆ, ವಾಯು ಮಾಲಿನ್ಯ ಸ್ಟಾರ್ಟ್ ಆಗ್ತದೆ. ಅಲ್ಲಿನ ತ್ಯಾಜ್ಯ ವಸ್ತುಗಳು, ಕಶ್ಮಲ ವಸ್ತುಗಳು ಎಲ್ಲನೂ ಸೇರಿಕೊಂಡು ಊರೊಳಗೆ ಇರ್ತದೆ. ರೋಗ ರುಜಿನ ಜಾಸ್ತಿ ಆಗ್ತದೆ. ಅದು ಮತ್ತೆ ಪರಿಣಾಮ ಬೀರೋದು ಮನುಷ್ಯರಿಗೆ.
ನೇರವಾಗಿ ಹೇಳಿದ್ನಲ್ಲ, ಈಗ ಸರ್ಕಾರ ಒಕ್ಕಲೆ ಬಿಡ್ಸೋಕ್ಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ. ಈಗ ಒಬ್ಬೊಬ್ಬರು ಬಂದ ಒಂದೊಂದು ಹೋಗಿ ಯಾವ ರಾಜಕಾರಣಿಗಳು ಸಭೆ ಮಾಡಿಲ್ಲ, ಇದು ಮಾಡ್ಬೋದಾ ಬೇಡವಾ ಅಂತ ಇಲ್ಲಿವರೆಗೂ ಆಗಿಲ್ಲ. ಏನು ಅನುಕೂಲ ಆಗುತ್ತೆ, ಏನು ಅನಾನುಕೂಲ ಆಗುತ್ತೆ, ಯಾವುದೇ ಇಲ್ಲ. ಏಕಾಏಕಿ ನಾವು ಉತ್ತರ ಜಿಲ್ಲೆ ಮಾಡ್ತೀವಿ ಅಂದರೆ ಇಲ್ಲ, ಯಾವುದೇ ಒಂದು ಸಭೆ ಮಾಡಿದಾರಾ? ಇಲ್ಲ. ಯಾವ ಪತ್ರಕರ್ತರ ಸಭೆ ಮಾಡಿದಾರಲ್ಲ, ಯಾವ ಕವಿಗಳು ಸಭೆ ಮಾಡಿದಾರಾ, ಯಾವ ರೈತ ಸಭೆ ಮಾಡಿ, ಯಾವುದೇ ಸಭೆ ಮಾಡಿದ್ರೆ ಉತ್ತರ ಜಿಲ್ಲೆ ಮಾಡ್ತೀವಿ ಅಂತ ಏಕಾಏಕಿ ಅನೌನ್ಸ್ ಮಾಡಿದ್ರೆ ಈಗ ಹೀಗಿದೆ, ಈ ಥರ ಆಗುತ್ತೆ ಅಂತ ಹೇಳ್ಬೋದಾಯ್ತು. ಒಂದು ಪ್ರತಿಯೊಂದು ಸಭೆ ಮಾಡಿ ಆ ತಾಲೂಕು ಹೋಗಿ ಈ ಥರ ಜಿಲ್ಲೆನ ಈ ಥರ ಹಿಂಗೆ ನಾವು ಸಕ್ರಿಯ ಮಾಡ್ತೀವಿ, ಈ ಥರ ಹಿಂಗೆ ಅನೌನ್ಸ್ ಮಾಡ್ತೀವಿ ಅಂತ ಮಾಡಿಲ್ಲ. ಏಕಾಏಕಿ ಉತ್ತರ ಜಿಲ್ಲೆ, ಉತ್ತರ ಜಿಲ್ಲೆ ಅಂದರೆ ಇಲ್ಲಿ ತೊಗಲಕ್ ಆಳ್ವಿಕೆ ಥರ ಆಗ್ಬಿಟ್ಟೈತೆ. ಈಗ ತೊಗಲಕ್ ಆಳ್ವಿಕೆ ಥರ ಆಗಿ ನಾನು ಮಾಡಿದ್ದೇ ಸರಿ ಅಂದರೆ ಒಂದು ಎಲ್ಲಿ ಹೋಗ್ಬೇಕೆಲ್ಲ ಜನ. ಈಗ ಇಷ್ಟು ವರ್ಷದಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತೇಳಿ ಇಡೀ ರಾಜರು ಮಹನೀಯರು ಕಟ್ಟಿದಂಥ ಜಿಲ್ಲೆ ಇದು. ಇವತ್ತು ಏಕಾಏಕಿ ಉತ್ತರ ಜಿಲ್ಲೆ ಅಂದರೆ ಈಗ ನಾವು ಬೆಂಗಳೂರಿಗೆ ಹೋಗೋಕ್ಕಾಗತ್ತಾ? ಎಲ್ಲಕ್ಕೂ ಅನಾನುಕೂಲ ಆಗುತ್ತೆ ಬೆಂಗಳೂರಿಗೆ ಹೋಗೋಕೆ. ಈಗ ಈ ಟ್ರಾಫಿಕಲ್ಲಿ, ಈ ವ್ಯವಸ್ಥೆಯಲ್ಲಿ ನಮ್ಗೆ ಅನಾನುಕೂಲ ಆಗುತ್ತೆ ಅಂತೇಳಿ ನಾವು
ಸರ್, ಬೆಂಗಳೂರು ಉತ್ತರ ಜಿಲ್ಲೆ ಮಾಡೋದ್ರಿಂದ ನೀವು ಬೆಂಗಳೂರಿಗೆ ಏನಕ್ಕೂ ಹೋಗಲ್ಲ. ಆಡಳಿತ ಹೆಂಗಿದೆಯೋ ಹಂಗೆ ನಡೆಯೋದು. ಬೆಂಗಳೂರು ಉತ್ತರ ನಗರಕ್ಕೆ ಹೋಗ್ಬಿಟ್ಟು ನಗರಕ್ಕೆ ಹೋಗ್ಬಿಟ್ಟು.
ಈಗ ಹೊಸಕೋಟೆ, ಈಗ ಒಂದು ನಿಮಿಷ, ಈಗ ನಮಗೆ DC office ಮಾಡಿದ್ದಾರೆ ಕಚೇರಿಯಲ್ಲಿ ದೇವನಹಳ್ಳಿಲಿ. ಈಗ ಒಂದು ಅರ್ಧ ಆಫೀಸು ನಾವು ಬೆಂಗಳೂರಿಗೆ ಹೋಗ್ಬೇಕು, ಅರ್ಧ ಆಫೀಸು ನಾವು ಹೊಸಕೋಟೆಗೆ ದೇವನಹಳ್ಳಿಗೆ ಹೋಗ್ಬೇಕು. ಒಂದು ಬೆಂಗಳೂರಲ್ಲಿದ್ದಾಗ ಒಂದು ಕೆಲಸಕ್ಕೆ ಹೋದ್ರೆ ಎಲ್ಲ ಕೆಲಸ ಆಗೋದು. ಇವತ್ತು ಇಲ್ಲಿ ಹೋದ್ರೆ ಇಡೀ ದಿವಸ ಇಲ್ಲಿ ಹೋಗುತ್ತೆ. ನಮಗೆ ಎಲ್ಲ ಆಫೀಸ್ ಇಲ್ಲಿದ್ರು ಅಟ್ಲೀಸ್ಟ್ ನಮಗೆ ಜಿಲ್ಲೆ ಏನು ಬರ್ತದೆ, ಉತ್ತರ ಜಿಲ್ಲೆ ಅಂತ ಬಂದಾಗ ಯಾವುದೇ ಕೆಲಸ ಕಾರ್ಯ ಹೋಗಲೇಬೇಕಲ್ವಾ?
ಬೆಂಗಳೂರು ನಗರಕ್ಕೆ ಏನಕ್ಕೆ ಹೋಗ್ತೀರಾ? ನಿಮ್ಮ DC office ನೀವು ಹೋಗ್ತೀರಾ?
DC ಆಫೀಸ್ಗೆ ಹೋದ್ರು ಹಂಗೆ ಬೆಂಗಳೂರು ನಗರ ಜಿಲ್ಲೆ ನಾವೇನು ಹೋಗಿಲ್ಲ. ಬೆಂಗಳೂರು ಜಿಲ್ಲೆ ಅಂತ ಆದಾಗ, ಉತ್ತರ ಜಿಲ್ಲೆ ಅಂತ ಆದಾಗ
ಜಿಲ್ಲೆಯ ಹೆಸರು ಮಾತ್ರ ಬೆಂಗಳೂರು ಉತ್ತರ ಜಿಲ್ಲೆ. ಅದನ್ನ ಬೆಂಗಳೂರು ಜೊತೆ ಕೊಲಾಬ್ರೇಷನ್ ಮಾಡ್ತಾ ಇಲ್ಲ.
ಕೊಲಾಬ್ರೇಷನ್ ಮಾಡ್ತಾ ಇದ್ದಾರೆ. ಈಗ ಆಯ್ತು, ಇಲ್ಲಿವರೆಗೂ ಯಾವುದೋ ಚರ್ಚೆ ಮಾಡಿದ್ದಾರೆ? ಯಾವ ತಾಲೂಕಿಗಾರ ಹೋಗಿ ಸರ್ಕಾರದವರು ನಾವು ಮಾಡಬೇಕಾ ಬೇಡವಾ ಅಂತ ಹೋಗಿದಾರಾ?
ಆಡಳಿತ ಯಥಾಸ್ಥಿತಿ ಇರುತ್ತೆ, ಜಿಲ್ಲೆ ಗಡಿಯ ಜಿಲ್ಲೆ ಯಥಾಸ್ಥಿತಿ ಇರುತ್ತೆ. ಕೇವಲ ಬೆಂಗಳೂರು ಗ್ರಾಮಾಂತರ ಅಂತ ಇರೋದನ್ನ ಬೆಂಗಳೂರು ಉತ್ತರ ಅಂತ ಮಾಡ್ತಾ ಇರೋದು ಬಿಟ್ರೆ ಯಾವುದೇ ರೀತಿಯ ಏನು ಕೊಲಾಬ್ರೇಷನ್ ಆಗ್ತಾ ಇಲ್ವಲ್ಲ ಜಿಲ್ಲೆಯಲ್ಲಿ.
ಬಟ್ ಎಲ್ಲ ವಹಿವಾಟು ಏನೇ ಕೊಲಾಬ್ರೇಷನ್ ಆಗಿಲ್ಲ ಅಂದರೂ ಎಲ್ಲ ವಹಿವಾಟು ಉತ್ತರ ಜಿಲ್ಲೆ ಅಂತಲೇ ಬರ್ತದೆ. ಇನ್ನು ಉತ್ತರ ಜಿಲ್ಲೆ ನಾವು ಈಗ 0 ಇಂದ ಪ್ರತಿ 100ರವರೆಗೂ ಎಲ್ಲ.
ಆಟೋಮೇಟೆಡ್ ಸರ್, ಎಲ್ಲ ಆಟೋಮೆಟಿಕ್ ಆಗುತ್ತೆ.
ಸರ್, ಬೆಂಗಳೂರು ಉತ್ತರ ಜಿಲ್ಲೆ ಆಗೋದ್ರಿಂದ ಸಾರ್ವಜನಿಕ.
ಏನು ಕೂಡ ಈ ಒಂದು ಜಿಲ್ಲೆ ಅಭಿವೃದ್ಧಿ ಹೊಂದೋದು ಸಾಧ್ಯ ಇಲ್ಲ. ಬರೀ ಹೆಸರಿನಿಂದ ಮಾತ್ರ ಇದು ಅಭಿವೃದ್ಧಿ ಆಗಲ್ಲ. ಇರುವ ಹೆಸರನ್ನು ಏನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಒಂದು ಹೆಸರು ಹಂಗೆ ಉಳಿಸ್ಕೊಂಡು ಒಳ್ಳೆ ಏನು ಜಿಲ್ಲಾ ಆಸ್ಪತ್ರೆಗಳನ್ನು ತರಲಿ, ಜಿಲ್ಲಾ ಕಾಲೇಜುಗಳನ್ನು ತರಲಿ, ಇಲ್ಲಿ ಮೆಡಿಕಲ್ ಕಾಲೇಜನ್ನು ಕೊಡಲಿ, ಮತ್ತು ಇಲ್ಲಿ ಒಳ್ಳೊಳ್ಳೆ ಕಾಲೇಜುಗಳನ್ನು ಮಾಡಲಿ, ಮಹಿಳಾ ಹಾಸ್ಟೆಲ್ಗಳನ್ನು ಮಾಡಲಿ, ಹೀಗೆ ಹಲವಾರು ರೀತಿ ಅಭಿವೃದ್ಧಿ ಪಡಿಸ್ತಕ್ಕಂಥ ಬೇರೆ ಬೇರೆ ಕಾಮಗಾರಿಗಳಿದೆ. ಬರೀ ಪ್ರತಿಷ್ಠೆಗೋಸ್ಕರ, ರಾಜಕಾರಣಿಗಳ ಒಂದು ಪ್ರತಿಷ್ಠೆಗೋಸ್ಕರ ಬೆಂಗಳೂರು ಉತ್ತರ ಜಿಲ್ಲೆ ಅಂತ ಮಾಡಿರ್ತಕ್ಕಂಥದ್ದು. ಯಾವುದೇ ಅಭಿವೃದ್ಧಿಗಾಗಿ ಇದು ಬೆಂಗಳೂರು ಉತ್ತರ ಜಿಲ್ಲೆ ಅಲ್ಲ. ಇಲ್ಲಿ ಏನು ರಾಜಕಾರಣಿಗಳು ಒಬ್ಬೊಬ್ಬರು 100 ಎಕರೆ, 200 ಎಕರೆ, 500 ಎಕರೆ ಜಮೀನ್ದಾರಿದ್ದಾರೆ. ಆ ಜಮೀನುಗಳು ಬೆಲೆ ಬರಲಿ ಅಂತೇಳಿ ಆ ಜಮೀನುಗಳಿಗೆ ಬೆಂಗಳೂರು ಉತ್ತರ ಜಿಲ್ಲೆಯನ್ನು ಒಂದು ಹೆಸರನ್ನು ಕೊಟ್ಕೊಂಡು ಹೆಚ್ಚುವರಿಯಾಗಿ ಜಮೀನುಗಳನ್ನು ಮಾರಾಟ ಮಾಡ್ಕೊಳಕ್ಕೋಸ್ಕರ ಇವರು ರಾಜಕಾರಣಿಗಳು ಮಾಡಿರ್ತಕ್ಕಂಥ ಒಂದು ಪ್ರತಿಷ್ಠೆ. ಯಾವುದೇ ಅಭಿವೃದ್ಧಿ ಕಾಣದ ಒಂದು ಈ ಜಿಲ್ಲೆಗೆ ಒಂದು ಉತ್ತಮವಾದ ಆಸ್ಪತ್ರೆಯಲ್ಲಿ ಜಿಲ್ಲಾ ಆಸ್ಪತ್ರೆ, ಕೋವಿಡ್ ಕಾಲದಲ್ಲಿ ನಾವು ನೋಡಿದ್ದೀವಿ, ಆಸ್ಪತ್ರೆಗಳಲ್ಲಿ ಬೆಡ್ ಇರಲಿ, ಎಲ್ಲ 50 ಬೆಡ್ 20 ಬೆಡ್ ಇರ್ತಕ್ಕಂಥ ಈ ಒಂದು ನಾಲ್ಕೇ ನಾಲ್ಕು ತಾಲೂಕುಗಳಿರ್ತಕ್ಕಂಥ ಒಂದು ಚಿಕ್ಕ ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಆಸ್ಪತ್ರೆ ಇಲ್ಲ. ಪ್ರೈವೇಟ್ ಆಸ್ಪತ್ರೆಯಲ್ಲಿ ಹೋಗಿರ್ತಂಥ ಜನ ಬಿಲ್ಲು ಕಟ್ಟಕ್ಕಾದ ಬಿಲ್ಲುಗಳು ಚೀಟಿಗಳನ್ನು ನೋಡಿ ಎಷ್ಟೋ ಜನ ಅಮಾಯಕರು ಸತ್ತೋದ್ರು. ಇವತ್ತು ಆ ಮಕ್ಕಳೆಲ್ಲ ಬೀದಿ ಪಾಲಾಗಿದ್ದಾರೆ, ಎಷ್ಟೋ ಜನ ತಂದೆ ತಾಯಿ ಸತ್ತೋದ್ರು, ಆ ಮಕ್ಕಳೆಲ್ಲ ಇವತ್ತು ಅನಾಥರಾಗಿದ್ದಾರೆ. ಅಂಥ ಒಂದು ಪರಿಸ್ಥಿತಿಗೆ ರಾಜಕಾರಣಿಗಳು ತಂದಿದ್ದಾರೆ. ನೀವೇನಾದರೂ ಅಭಿವೃದ್ಧಿ ಮಾಡಬೇಕು, ನಾನೇನಾದರೂ ಓಟ್ ಹಾಕ್ಸ್ಕೊಂಡು ಗೆದ್ದು ಈ ಒಂದು ಅಧಿಕಾರವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಂಥ ಅಧಿಕಾರವನ್ನು ಹಿಡಿದಿದ್ದೀನಿ ಅಂದರೆ ಇಲ್ಲಿ ಒಂದು ಜಿಲ್ಲಾ ಆಸ್ಪತ್ರೆ ಮಾಡಿ, ಅದು ನಿಮ್ಮ ಅಭಿವೃದ್ಧಿಯ ಒಂದು ಕುರುವನ್ನು ತೋರಿಸಿ, ಒಂದು ಸಾಕ್ಷಿ ಗುಡ್ಡೆಯನ್ನು ತೋರಿಸಿ. ಅದು ಬಿಟ್ಟು ನಿಮ್ಮ ರಾಜಕಾರಣಿಗಳ ಓಲೈಕೆಗಾಗಿ ನಿಮ್ಮ ರಾಜಕಾರಣಿಗಳು ಇರ್ತಕ್ಕಂಥ ಭೂಮಿಗೆ ಹೆಚ್ಚು ಪ್ರಮಾಣದಲ್ಲಿ ಬೆಲೆ ಬರಲಿ ಅಂತ ಮಾಡ್ಕೊಂಡಿರ್ತದದು ಇದು ಭಾರಿ ಶೋಚನೀಯ, ಇದು ಖಂಡನೀಯ. ಅದರಿಂದ ನಾವು ಎಲ್ಲ ಪ್ರಗತಿಪರರು ಮತ್ತು ರೈತಪರರು ಮತ್ತು ಕನ್ನಡ ಹೋರಾಟಗಾರರು ಎಲ್ಲರೂ ಸೇರಿ ನಾಳೆ 18ನೇ ತಾರೀಕು ನೆಲಮಂಗಲದಲ್ಲಿ ಸಾಂಕೇತಿಕವಾಗಿ ಒಂದು ಧರಣಿಯನ್ನು ಮಾಡಬೇಕು ಅಂತೇಳಿ ನಾವೆಲ್ಲರೂ ಕೂಡ ಇವತ್ತು ಒಮ್ಮತದಿಂದ ನಾವಿದ್ದೇವೆ. ಇದು ಪಕ್ಷಾತೀತವಾಗಿ, ಯಾವುದೇ ಒಂದು ಪಕ್ಷದ ಪರವಾಗಿಲ್ಲ, ಯಾವುದೇ ಪಕ್ಷದ ವಿರೋಧವಾಗಿಲ್ಲ, ಪಕ್ಷಾತೀತವಾಗಿ ಈ ಜಿಲ್ಲೆಯನ್ನು ಯಥಾಸ್ಥಿತಿಯಾಗಿ ಉಳಿಸಿ ಈ ಒಂದು ಬೆಂಗಳೂರು ಗ್ರಾಮೀಣ ಜನಕ್ಕೆ ಅನುಕೂಲ ಆಗಬೇಕು ಅನ್ನೋದೇ ನಮ್ಮ ದೃಷ್ಟಿ.
ಬೆಂಗಳೂರು ಉತ್ತರ ಜಿಲ್ಲೆ ಆಗೋದ್ರಿಂದ ತನ್ನ ಅಸ್ತಿತ್ವವನ್ನು ಗ್ರಾಮಾಂತರ ಜಿಲ್ಲೆ ಕಳ್ಕೊಳ್ಳುತ್ತೆ. ಜೊತೆಗೆ ಇಡೀ ರಾಷ್ಟ್ರ ಮಟ್ಟದ ಒಂದು ಖ್ಯಾತಿಯನ್ನು ಇದು ಪಡೆದಾಗ ಎಲ್ಲರ ಗಮನ ಸೆಳೆದು ಎಲ್ಲ ರೀತಿಯ ಇನ್ವೆಸ್ಟಿಗೇಟರ್ಸ್ ಇನ್ವೆಸ್ಟ್ ಮಾಡುವಂಥವ್ರು, ಹೂಡಿಕೆದಾರರು ಇಲ್ಲಿ ಬಂದು ಭೂಮಿಯನ್ನು ಖರೀದಿ ಮಾಡ್ತಾರೆ. ಇಲ್ಲಿ ಇರುವಂತಹ ಮೂಲ ಬೇಸಾಯದ ವ್ಯವಸ್ಥೆ ಏನಿದೆ ಅದೆಲ್ಲವೂ ಹೋಗುತ್ತೆ. ಈಗಾಗಲೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೈನುಗಾರಿಕೆಯಲ್ಲಿ ನಂಬರ್ 1 ಇದೆ. ನಂಬರ್ 1 ಇರುವಂಥದ್ದು ಎಷ್ಟೋ ಬಡ ರೈತರು ಒಂದು ಎರಡು ಹಸುಗಳನ್ನು ಸಾಕಿಕೊಂಡು ಉಪಜೀವನವನ್ನು ಮಾಡ್ತಾ ಇದ್ದಾರೆ. ಅದು ಜಮೀನು ಹೆಚ್ಚಿಗೆ ರೇಟಿಗೆ ಸಿಗುತ್ತೆ ಅಂಥೇಳಿ ಅವರು ಮಾರ್ಕೊಳ್ಳೋದ್ರಿಂದ ಜಮೀನು ಹೋಗುತ್ತೆ. ಆಮೇಲೆ ಜಮೀನು ಕಳ್ಕೊಂಡಂಥವ್ರು ಇವರು ಅಲ್ಲಿ ಒಂದು ಫ್ಯಾಕ್ಟ್ರಿನೋ ಮತ್ತೆ ಅಂಥದ್ದು ಒಂದು ಉದ್ದಿಮೆಯನ್ನು ಪ್ರಾರಂಭ ಮಾಡಿದಾಗ ಇವರು 4 ವರ್ಷ ಆ ದುಡ್ಡನ್ನು ತಗೊಂಡು ಆಮೇಲೆ ಅದೇ ಉದ್ದಿಮೆಯಲ್ಲಿ ಇವರು ಕಾರ್ಮಿಕನಾಗಿ ಕೆಲಸ ಮಾಡಬೇಕಾಗುತ್ತೆ. ಭೂಮಿ ನಿರಂತರವಾಗಿ ಇವರಿಗೆ ವಂಶ ಪಾರಂಪರಿಕವಾಗಿ ಮುಂದುವರೆದ್ರಿಂದ ತಾನು, ತನ್ನ ಮಕ್ಕಳು, ಮೊಮ್ಮಕ್ಕಳು ಕೂಡ ಇವು ಜೀವನವನ್ನು ಮಾಡುವಂಥ ಒಂದು ಇದೆ. ಭೂಮಿಯನ್ನು ಒಮ್ಮೆ ಕಳ್ಕೊಂಡ್ರು ಅಂತಂದರೆ ಮುಗಿದು ಹೋಯಿತು, ಮತ್ತೆ ಅದನ್ನು ಪಡ್ಕೊಳ್ಳೋಕ್ಕೆ ಇವರಿಂದ ಅಂತೂ ಸಾಧ್ಯ ಆಗೋದಿಲ್ಲ. ಒಂದು ಪ್ರಗತಿ ಬೇಕು ನಮಗೆ, ಆದರೆ ಪ್ರಗತಿ ಎಂತಹ ಪ್ರಗತಿ ಬೇಕು? ಇಡೀ ನಮ್ಮ ವ್ಯವಸ್ಥೆಯನ್ನೇ ಹಾಳು ಮಾಡುವಂಥ ಪ್ರಗತಿ ನಮಗೆ ಬೇಡ. ಅಂತಹ ಪ್ರಗತಿಯಿಂದ ಸಾಧನೆ ಏನಾಗುತ್ತೆ, ನಾವು ಬೀದಿಗೆ ಬೀಳುವಂಥದ್ದಾಗುತ್ತೆ. ಬಹುಶಃ ನಮ್ಮಂತಹ ಅವರಿಗೆ ಯಾರಿಗೂ ತೊಂದರೆ ಆಗೋದಿಲ್ಲ. ಆದರೆ ರೈತಾಪಿ ವರ್ಗದವರನ್ನು ಗಮನದಲ್ಲಿ ಇಟ್ಕೊಳ್ಳೋದೇ ಆದರೆ, ಈಗ ಅವರು ಆಧಾರ್ ಕಾರ್ಡು ಪ್ರತಿಯೊಂದು ದಾಖಲಾತಿಗಳನ್ನು ಬೆಂಗಳೂರು ಉತ್ತರ ಅಂತ ಮಾಡಿಸ್ಬೇಕಾಗತ್ತೆ, ಗ್ರಾಮಾಂತರ ಜಿಲ್ಲೆ ಅಂತ ಇರುವಂಥದ್ದು ಪ್ರತಿಯೊಬ್ಬರೂ ಕೂಡ ಹೋಗಬೇಕಾಗುತ್ತೆ. ಆವಾಗ ಸಹಜವಾಗಿ ಎಲ್ಲ ಕಚೇರಿಗೆ ಅಲ್ದಾಡಿ ಇದು ಮಾಡುವಂಥದ್ದಂದರೆ ಹಣ ಕಳ್ಕೋಬೇಕಾಗುತ್ತೆ, ಸಮಯ ಕಳ್ಕೋಬೇಕಾಗುತ್ತೆ, ಮತ್ತು ವ್ಯವಸ್ಥೆಯೂ ಕೂಡ ಸರಿಯಾದ ಸಮಯಕ್ಕೆ ಆಗೋದೂ ಇಲ್ಲ. ಹೀಗಾಗಿ ನಮ್ಮ ಅಸ್ತಿತ್ವವನ್ನೇ ನಾವು ಕಳ್ಕೊಳ್ಳುವಂಥದ್ದಾಗುತ್ತೆ. ಅದು ಆಗೋದು ಬೇಡ. ಇಲ್ಲಿ ಏನು ಮೂಲ ಒಂದು ನಮ್ಮ ಸಂಸ್ಕೃತಿ ಇದೆ, ಅದನ್ನು ಉಳಿಸ್ಕೋಬೇಕು. ನಮ್ಮ ಬೇಸಾಯ ಮತ್ತು ದನಕರುಗಳು, ಕುಟುಂಬ ಅಂತಂದರೆ, ಮನುಷ್ಯ ಅಂತಂದರೆ ಅವನು ಒಬ್ಬನೇ ಬದುಕುವಂಥದ್ದಲ್ಲ, ಅವನ ಜೊತೆ ದನ, ಕುರಿ, ಕೋಳಿ, ಒಂದು ರೈತರದೇ ಆದಂಥ ಅವ್ರದ್ದೇ ಆದಂಥ ಒಂದು ಪರಿವಾರ ಇದೆ. ಆ ಎಲ್ಲ ಪರಿವಾರಗಳು ಕೂಡ ಬದುಕಬೇಕು. ಈಗಾಗಲೇ ನಮ್ಮ ರಸ್ತೆ ನಿರ್ಮಾಣ ಮಾಡ್ತಾ ಇರೋದ್ರಿಂದ ಮರಗಳನ್ನೆಲ್ಲ ಕಡಿದಿದ್ದೇವೆ. ಮರ ಕಡಿದು ಅಲ್ಲಿ ಎಷ್ಟೋ ಹಕ್ಕಿ ಪಕ್ಷಿಗಳು ಜೀವನ ಮಾಡ್ತಾಯಿದ್ವು. ಅಲ್ಲಿ ಸಿಗುವಂತಹ ಆ ಹಣ್ಣು ಮತ್ತು ಬೀಜಗಳು ಇವುಗಳಿಂದ ಇವತ್ತು ನಮಗೆ ಈಗ ಗುಬ್ಬಿಗಳು ಇಲ್ಲ, ಅವಕ್ಕೆ ಆಶ್ರಯ ಇಲ್ಲ, ಮತ್ತು ಈಗಾಗಲೇ ನೀರಿನ ನೆಲೆಗಳು ಇಲ್ಲ. ಇವೆಲ್ಲವೂ ಕೂಡ ಕಳ್ಕೊಳ್ಳೋದ್ರಿಂದ ಬರೀ ನಾವು ಒಂದಿಷ್ಟು ಪ್ರಗತಿಯನ್ನು ಹೊಂದಬಹುದು, ಆರ್ಥಿಕವಾದಂಥ ಪ್ರಗತಿ ಮಾತ್ರ. ಅದು ಆರ್ಥಿಕ ಪ್ರಗತಿ ಎಲ್ಲಿವರೆಗೂ? ಸ್ವಲ್ಪ ದಿನ ಆ ಹಣ ತಗೊಂಡು ನಾವು ಖರ್ಚಾಗೋವರೆಗೂ. ಅದೊಂದು 8, 10, 20 ವರ್ಷಕ್ಕೆ ಖರ್ಚಾಯಿತು ಅಂತಂದರೆ ಮುಗೀತು ನಮ್ಮ ಅವಸ್ಥೆ. ಮತ್ತೆ ನಾವಲ್ಲಿ ಬೀದಿ ಬಿಕಾರಿಗಳಾಗೋದು, ಅಥವಾ ಆ ಫ್ಯಾಕ್ಟ್ರಿಯ ಗೇಟ್ಮನ್ ಆಗೋದು, ಅಥವಾ ಕೂಲಿ ಕಾರ್ಮಿಕನಾಗಬೇಕಾದಂಥ ಸ್ಥಿತಿ ಇದೆ. ಇವತ್ತು 1 ಎಕರೆ ಇರುವಂಥ ಇವರೇ ಒಂದು ಯಾವುದೋ ಸುದ್ದಿ ಮಾಡಿದ್ದಾರೆ, ಆ್ಯಪಲ್ ಕೂಡ ಬರೀ ಕಾಶ್ಮೀರದಲ್ಲಿನೇ ಬೆಳೀತಾ ಇತ್ತು ಅಂತ ಒಂದು ನಂಬಿಕೆ ನಮ್ಮದಾಗಿತ್ತು. ಇವತ್ತು ಆ್ಯಪಲನ್ನು ನಾವು ಇಲ್ಲಿ ಕೂಡ ಬೆಳಿಬೋದು. ಸೇಬನ್ನು ಮಾತ್ರ ಅಲ್ಲ, ಎಲ್ಲ ಥರದ ಹಣ್ಣುಗಳನ್ನು ಬೆಳಿಬೋದು. ಬೆಳೆದು ಅದು ಮಾರ್ಕೆಟನ್ನು ಹೆಚ್ಚಿಗೆ ಮಾಡಿಕೊಂಡು ರೈತನೂ ಉದ್ಧಾರ ಆಗ್ತಾನೆ. ನಿರಂತರವಾಗಿ ತನ್ನ ವಂಶ ಪಾರಂಪರಿಕವಾಗಿ ತನ್ನ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಭೂಮಿಯನ್ನು ಅವನು ಬಿಟ್ಟು ಹೋಗ್ತಾನೆ. ಈ ಬದಲಾವಣೆಯಿಂದ ಹಣ ತೊಡಗಿಸುವಂತಹ ಜನಗಳು ಬಂದು ಅದನ್ನು ನಾವು ಹಣದ ಆಸೆಗೋಸ್ಕರ ಜಮೀನನ್ನು ಅರ್ಧ ಎಕರೆ ಆಗಲಿ 1 ಎಕರೆ ಆಗಲಿ, ಆಮೇಲೆ ಸಣ್ಣ ಹಿಡುವಳಿದಾರರು ಅನ್ನುವಂಥದ್ದೇ ಇಲ್ದಂಗೆ ಆಗೋಗ್ಬಿಡುತ್ತೆ. ಹಿಡುವಳಿದಾರರು ಇದ್ದರೆ ಅದು 8, 10 ಎಕರೆ ಇರುವಂಥವ್ರು ಅಂಥವ್ರು ಮಾತ್ರ ಅಲ್ಲಿ ಕ್ವಾರ್ಟರ್ಸ್ ಮಾಡಿಕೊಂಡು ಔಟ್ ಸ್ಕರ್ಟ್ ಥರದಲ್ಲಿ ಒಂದು ಬಂಗ್ಲಾ ಮಾಡಿಕೊಂಡು ಬೆಂಗಳೂರಿಂದ ಬಂದು ಇದ್ದು ಹೋಗೋಕೆ ಮಾತ್ರ ಒಂದು ಈ ಬಡ ಕುಟುಂಬಗಳು, ಮೈಕ್ರೋ ಫ್ಯಾಮಿಲೀಸ್ ಅಂತ ಹೇಳಿ ಏನು ಹೇಳ್ತಾ ಇದ್ದೇವೆ, ಅವರೆಲ್ಲ ಸತ್ತು ಹೋಗ್ತಾ ಇದ್ದಾರೆ. ಇಂತಹ ಅನಾಹುತಗಳು ಆಗೋದ್ರಿಂದ ದಯವಿಟ್ಟು ಇದು ಬೇಡ. ಬೆಂಗಳೂರು ನಮ್ಮ ಗ್ರಾಮಾಂತರ ಜಿಲ್ಲೆ ಅಂತಲೇ ಇರಬೇಕು. ಆ ಗ್ರಾಮೀಣ ಸೊಗಡನ್ನು ಈ ಜಿಲ್ಲೆ ಉಳಿಸ್ಕೊಳ್ಬೇಕು. ಈಗ ಆ ಸೊಗಡನ್ನು ಕಳ್ಕೋತು ಅಂತಂದರೆ, ನಗರ ಆಯಿತು ಅಂತಂದರೆ ನಗರದ ಎಲ್ಲ ಥರದ ಮೋಸ, ವಂಚನೆಗಳು ಮತ್ತು ಎಲ್ಲ ಥರದ್ದು ಶುರುವಾಗ್ತವೆ. ದಯವಿಟ್ಟು ತಾವು ಅದನ್ನು ಹೆಚ್ಚಿನ ಒಂದು ಪ್ರಸಾರವನ್ನು ಕೊಟ್ಟು ನಿಮ್ಮೆಲ್ಲ ಎಲ್ಲರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ ನಮ್ಮ ಈ ಸಮಿತಿಯ ಪರವಾಗಿ.
ಸರ್, ರಾಜಕಾರಣಿಗಳು.